BJP high command ನಂಬಿರೋ ಅರ್ಧ ಸತ್ಯ ಏನು? BSY ಬಿಟ್ಟರೆ ರಾಜ್ಯ ಬಿಜೆಪಿಗೆ ಗತಿನೇ ಇಲ್ವಾ? BK Hariprasad ಬಿಚ್ಚಿಟ್ರು ಆ ಒಂದು ಗುಟ್ಟು. ಬಿಜೆಪಿ ಹೈಕಮಾಂಡ್ಗೆ ರಾಜಾಹುಲಿ BSY family ಬಿಟ್ರೆ ಬೇರೆ ಗತಿನೇ ಇಲ್ವಾ? BSY ಫ್ಯಾಮಿಲಿಯನ್ನ ಬಿಟ್ಟು ಬೇರೆ ನಾಯಕರನ್ನ ಹೈಕಮಾಂಡ್ ಅದ್ಯಾಕೆ ನಂಬುತ್ತಿಲ್ಲ? BJP ಹೈಕಮಾಂಡ್ ನಂಬಿರೋ ಅರ್ಧ ಸತ್ಯವಾದ್ರೂ ಏನೋ? BSY ಮತ್ತು BY Vijayendra ಅವರ ಬಗ್ಗೆ ಕಾಂಗ್ರೆಸ್ MLC BK Hariprasad ಬಿಚ್ಚಿಟ್ಟ ಆ ಗುಟ್ಟಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಾಂಗ್ರೆಸ್ MLC BK Hariprasad ಅವರು BSY ಮತ್ತು ಅವರ ಪುತ್ರ BY Vijayendra ಅವರ ನಿಜ ಚರಿತ್ರೆಯನ್ನ ಬಿಚ್ಚಿಟ್ಟಿದ್ದಾರೆ. ತಮ್ಮ ತಂಟೆಗೆ ಬಂದ್ರೆ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದರಿಂದ BSY ಮತ್ತು BY Vijayendra ಇಬ್ಬರಿಗೂ ಶೇಪ್ ಔಟ್ ಆದಂತಾಗಿದೆ. ಹಾಗಾದ್ರೆ BK Hariprasad ಬಿಚ್ಚಿಟ್ಟ ಅಗ್ಗುಟ್ಟೇನು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು BJP high command Rajahuli BSY ಅವರನ್ನ ಅತಿಯಾಗಿ ನಂಬುತ್ತಿರೋದೇಕೆ ಅನ್ನೋದನ್ನ ನೀವು ನೋಡ್ಲೇಬೇಕು. ಮಾಜಿ ಸಿಎಂ BSY ರಾಜಾಹುಲಿನೂ ಅಲ್ಲ, ಲಿಂಗಾಯತ ಪ್ರಬಲ ನಾಯಕರು ಅಲ್ಲ. ಅವರನ್ನ ಈ ಮಟ್ಟಕ್ಕೆ ತಂದು ಕೂರಿಸಿದ್ದೇ ಮೈನ್ ಸ್ಟ್ರೀಮ್ ಮಾಧ್ಯಮಗಳು. ಕಾಂಗ್ರೆಸ್ ನಾಯಕರು ಹೇಳೋ ಮಾತಲ್ಲಿ ಹೇಳಬೇಕು ಅಂದ್ರೆ ಗೋಧಿ ಮೀಡಿಯಾಗಳು. 2006ಕ್ಕಿಂತ ಮೊದಲು BSY ಬಿಜೆಪಿಯ ಓರ್ವ ಪ್ರಬಲ ನಾಯಕ ಮಾತ್ರ. ಆದ್ರೆ ಅವರಿಗೆ ಪಕ್ಷವನ್ನ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ತರುವಷ್ಟು ಶಕ್ತಿ ಇರಲಿಲ್ಲ. ಆ ಶಕ್ತಿಯನ್ನ ಕೊಟ್ಟಿದ್ದೇ ಕೇಂದ್ರ ಸಚಿವ HD Kumaraswamy. 2006ರಲ್ಲಿ ತಾವು ಸಿಎಂ ಆಗೋ ತರಾತುರಿಯಲ್ಲಿ HDK Dharam Singh ಸರ್ಕಾರವನ್ನ ಕೆಡವಿ BSY ಜೊತೆ ಸೇರಿ 2020 ಸರ್ಕಾರವನ್ನ ರಚಿಸಿದ್ರು. ಆನಂತರ BSYಗೆ ಅಧಿಕಾರ ಬಿಟ್ಟು ಕೊಡದೆ ತಪ್ಪು ಮಾಡಿಬಿಟ್ರು. ಹೀಗಾಗಿ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಬಿಜೆಪಿ ಮತ್ತು BSY ಪರ ಬ್ಯಾಟಿಂಗ್ ಮಾಡಿದ್ವು. ಹೀಗಾಗಿನೇ 2008ರಲ್ಲಿ ಮೊಟ್ಟ ಮೊದಲ ಸಲ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯವಾಗಿದ್ದು. 2011ರಲ್ಲಿ ಜೈಲಿಗೆ ಹೋಗಿ ಬಂದು ಸಿಎಂ ಕುರ್ಚಿಯಿಂದ ಕೆಳಗಿಳಿದ BSY BJP ಬಿಟ್ಟು KJP ಸೇರಿದ್ರು. ಆದ್ರೆ ಆನಂತರ ಬಿಜೆಪಿಗೆ ವಾಪಸ್ ಬಂದ್ರು. 2018ರಲ್ಲಿ ಮತ್ತೆ ಬಿಜೆಪಿ 104 ಸ್ಥಾನಗಳನ್ನ ಗೆದ್ದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮಿತ್ತು. ಇಲ್ಲಿ BSY ಪಾತ್ರ ಪ್ರಭಾವ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಗೋಧಿ ಮೀಡಿಯಾಗಳು ಮಾತ್ರ BS Yediyurappa ಬೆನ್ನಿಗೆ ನಿಂತವು. 104 ಸೀಟು ಗೆದ್ದ ಹುಮ್ಮಸ್ಸಲ್ಲಿರೋ BSY ತರಾತುರಿಯಲ್ಲಿ ಸಿಎಂ ಆಗಿ ಅಧಿಕಾರವನ್ನ ಸ್ವೀಕರಿಸಿ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರನ್ನ ಆಪರೇಷನ್ ಮಾಡೋದಕ್ಕೆ ನೋಡಿದ್ರು. ಆದ್ರೆ ಆಗ ಅಲರ್ಟ್ ಆದ ಕಾಂಗ್ರೆಸ್ ನಾಯಕರು ದೇವೇಗೌಡರ ಮನೆಗೆ ಹೋಗಿ HD Kumaraswamy ಅವರನ್ನ ಸಿಎಂ ಮಾಡಿ ಜೆಡಿಎಸ್ ಜೊತೆ ದೋಸ್ತಿ ಮಾಡಿಕೊಂಡಿದ್ರು. ಇದರಿಂದ 2018ರಲ್ಲಿ BSY plan flop ಆಗಿತ್ತು. BSY ಭಾರಿ ಮುಖಭಂಗ ಅನುಭವಿಸಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ರು. ಆನಂತರ 2019ರಲ್ಲಿ ಆಪರೇಷನ್ ಕಮಲ ಸಕ್ಸಸ್ ಆಗಿತ್ತು. ಅದಕ್ಕೆ BSY ಕಾರಣ ಅಂತೇಳಿ ಹೇಳೋಕ್ ಬರಲ್ಲ. ಕಾಂಗ್ರೆಸ್ ಮತ್ತು ಜೆಡಿಎಸ್ ನಾಯಕರ ಮುಸುಕಿನ ಗುದ್ದಾಟದಿಂದ ದೋಸ್ತಿ ಸರ್ಕಾರ ಪತನವಾಗಿತ್ತು. ಆದ್ರೆ ಇಲ್ಲೂ BSY ತಾವೇ ಗ್ರೇಟು, ತನ್ನಿಂದಲೇ ರಾಜ್ಯದಲ್ಲಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬಂತು ಅಂತೇಳಿ ಬಿಂಬಿಸಿಕೊಂಡ್ರು. ಕೊಟ್ಟ ಮಾತಿನಂತೆ ಸರ್ಕಾರ ಬರೋಕೆ ಕಾರಣವಾಗಿದ್ದ ಬಾಂಬೆ ಟೀಮ್ನ ಬಹುತೇಕ ಮಂದಿಯನ್ನ ಗೆಲ್ಲಿಸಿಕೊಂಡು ಬಂದು ಮಂತ್ರಿಗಳನ್ನು ಮಾಡಿದ್ರು. ಆದ್ರೆ 75 ವರ್ಷ ದಾಟಿದ BSY CM ಆಗಿರೋದು ಮತ್ತು ಕರ್ನಾಟಕದಲ್ಲಿ ಎಲ್ಲವೂ ತನ್ನಿಂದಲೇ ಅನ್ನೋದು ಹೈಕಮಾಂಡ್ಗೆ ಸುತಾರಾಮ್ ಇಷ್ಟ ಆಗಿರ್ಲಿಲ್ಲ.
ಹೀಗಾಗಿ 2021ರಲ್ಲಿ BSY ಅವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸ್ತು. ಅಷ್ಟೇ ಅಲ್ಲ, 2023ರಲ್ಲಿ BSY ಅವರನ್ನ ಸೈಡ್ಗಿಟ್ಟು ಮೋದಿ ಮತ್ತು ಅಮಿತ್ ಶಾ ಅವರೇ ನೇರವಾಗಿ ಬಂದು ಕರ್ನಾಟಕದಲ್ಲಿ ಚುನಾವಣಾ ಪ್ರಚಾರ ನಡೆಸಿದ್ರು. ಆದ್ರೆ ಬಿಜೆಪಿ 66 ಸೀಟುಗಳಿಗೆ ಕುಸಿದು ಹೀನಾಯ ಸೋಲನ್ನ ಅನುಭವಿಸ್ತು. ಬಿಜೆಪಿಯ ಈ ಸೋಲಿಗೆ 40% ಕಮಿಷನ್ ಆರೋಪ, ಬಿಟ್ ಕಾಯಿನ್ ಸ್ಕ್ಯಾಮ್, ಕೋವಿಡ್ ಸ್ಕ್ಯಾಮ್, 545 PSI ನೇಮಕಾತಿ ಅಕ್ರಮ, ಹೀಗೆ ಬಿಜೆಪಿ ಸರ್ಕಾರದಲ್ಲಿನ ಸಾಲು ಸಾಲು ದುರಾಡಳಿತವೇ ಬಿಜೆಪಿ ಸೋಲಿಗೆ ಕಾರಣವಾಗಿತ್ತು. ಆದ್ರೆ ಗೋಧಿ ಮೀಡಿಯಾಗಳು ಮಾತ್ರ BSY ಅವರನ್ನ ಸೈಡ್ ಲೈನ್ ಮಾಡಿದ್ದೇ ರಾಜ್ಯದಲ್ಲಿ ಬಿಜೆಪಿ ನೆಲಕಚ್ಚಲು ಕಾರಣ. ಇದರಿಂದ ಲಿಂಗಾಯತ ಮತಗಳು ಮುನಿಸಿಕೊಂಡು ಕಾಂಗ್ರೆಸ್ ಕಡೆ ವಾಲಿವೆ ಅಂತೇಳಿ ಬಿಂಬಿಸಿದ್ವು. ಇದನ್ನ ಬ್ಲೈಂಡ್ ಆಗಿ ನಂಬಿದ್ದ ಮೋದಿ ಮತ್ತು ಅಮಿತ್ ಶಾ ಮೊದಲ ಸಲ ಗೆದ್ದು MLA ಆದ ಮತ್ತು ರಾಜಕೀಯ ಅನಾನುಭವಿ BSY ಪುತ್ರ BY Vijayendra ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿ ಅದೃಷ್ಟ ಪರೀಕ್ಷೆಗಿಳಿದಿದೆ. ಇದು BS Yediyurappa ಪಾಲಿಗೆ ರೊಟ್ಟಿ ತಾನಾಗಿ ಜಾರಿ ತುಪ್ಪಕ್ಕೆ ಬಿದ್ದಂತಾಗಿದೆ. ಅಷ್ಟೇ ಅಲ್ಲ, ತಮ್ಮ ಪುತ್ರ BY Vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೇ ತಡ BSYಗೆ ಮತ್ತೆ ಆತ್ಮವಿಶ್ವಾಸ ಬಂದಿತ್ತು. ಪಕ್ಷದಲ್ಲಿ ತಮ್ಮ ಪುತ್ರನ ರಾಜಕೀಯ ಭವಿಷ್ಯಕ್ಕೆ ಅಡ್ಡಿಯಾಗಬಲ್ಲ ಲಿಂಗಾಯತ ಮತ್ತು ಇತರೆ ಪ್ರಭಾವಿ ನಾಯಕರನ್ನ ಮಟ್ಟ ಹಾಕಿದ್ರು. ಅದರಲ್ಲಿ ವಿಜಯಪುರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಒಬ್ರು. ಇನ್ನ ನಿಜ ಹೇಳ್ಬೇಕು ಅಂದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಪಕ್ಷವನ್ನ ಬೇರು ಮಟ್ಟದಿಂದ ಕಟ್ಟಿ ಬೆಳೆಸಿದ್ದು ಬರೀ BSY ಅವರಷ್ಟೇ ಅಲ್ಲ, ಅವರ ಜೊತೆಗೆ KS Eshwarappa, Ananth Kumar ಕೂಡ ಇದ್ರು. ಆದ್ರೆ ಅದೆಲ್ಲವನ್ನು ಮರೆಮಾಚಿರೋ ಗೋಧಿ ಮೀಡಿಯಾಗಳು BSY ಅವರನ್ನ ಹೀರೋ ಮಾಡಿದ್ವು. ಸಾಮಾನ್ಯ ನಾಯಕನಾಗಿರೋ BSY ಅವರಿಗೆ ರಾಜಾಹುಲಿ ಅಂತ ಬಿರುದನ್ನ ಕೊಟ್ವು. ಈಗ ತಮ್ಮ ಏಳಿಗೆಗಾಗಿ ಪಕ್ಷದ ಹಿರಿಯ ನಾಯಕರನ್ನ ತುಳಿಯುತ್ತಿರೋ BSY ಪುತ್ರ BY Vijayendra ಅವರನ್ನ ಮರಿ ರಾಜಾಹುಲಿ ಅಂತ ಬಿಂಬಿಸುತ್ತಿವೆ. ಇದೇ ಕಾರಣಕ್ಕೆ ಯತ್ನಾಳ್ ಉಚ್ಚಾಟನೆಯ ಬಳಿಕ ಮತ್ತಷ್ಟು ಸ್ಟ್ರಾಂಗ್ ಆಗಿರೋ ವಿಜಯೇಂದ್ರ ವಿರೋಧಿ ಬಣ ಗುಪ್ತ ಗುಪ್ತ ಸಭೆಗಳನ್ನ ನಡೆಸುತ್ತಿದೆ. ವಿಜಯೇಂದ್ರ ನಾಯಕತ್ವದ ವಿರುದ್ಧ ಮತ್ತೆ ಬಿಜೆಪಿಯಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. GM Siddeshwar ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ Arvind Limbavali ಸೇರಿದಂತೆ BSY ಕುಟುಂಬದ ವಿರೋಧಿ ಬಣ ವಿಜಯೇಂದ್ರ ವಿರುದ್ಧ ಮತ್ತೆ ವಾಗ್ದಾಳಿ ನಡೆಸಿದೆ. KJPಗೆ ಹೋಗಿದ್ದ BSY ಮತ್ತೆ ಬಿಜೆಪಿಗೆ ವಾಪಸ್ ಬಂದಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಿದೆ.
ಯಡಿಯೂರಪ್ಪನವ್ರು ನಮ್ಮ ಪಕ್ಷ ಬಿಟ್ಟು ಹೊರಟಂತವ್ರು ಹೋಗಿದ್ರು, ಮತ್ತೆ ಯಾಕೆ ಬಂದ್ರು ಗೊತ್ತಿಲ್ಲಪ್ಪ. ಯಾಕೆ ಬಂದ್ರ ಸಿದ್ದೇಶ್ವರ ಹೇಳ್ಬೇಕು. ಕಾಂಗ್ರೆಸ್ಸಿನ ಮನೆ ಬಾಗಿಲ ಪಡೆದಿದ್ರು.
ಕೇಳಿದ್ರಲ್ವಾ ಬಿಜೆಪಿ ಮುಖಂಡ Arvind Limbavali ಅವರು ಹೇಳಿದ್ದನ್ನ. ಈ ಹಿಂದೆ 2024ರಲ್ಲಿ ಬಿಜೆಪಿಯಲ್ಲಿ ಭಿನ್ನಮತ ತಲೆದೋರಿದಾಗ BSY ತಮ್ಮ ರಾಜಕೀಯ ಅಸ್ತಿತ್ವ ಉಳಿಸಿಕೊಳ್ಳೋದಕ್ಕಾಗಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ನಾಯಕರ ಮನೆ ಬಾಗಿಲು ತಟ್ಟಿದ್ರಂತೆ. ಇಂಥ ಯಡಿಯೂರಪ್ಪ ರಾಜಹುಲಿ ಆಗೋಕೆ ಕಾರಣ ಯಾರು? ಕೇಂದ್ರ ಸಚಿವ HD Kumaraswamy ಅವರು ಅನ್ನೋದು ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. ಇಷ್ಟೆಲ್ಲ ಬೆಳವಣಿಗೆಗಳು ನಡೆಯುತ್ತಿದ್ರು ಬಿಜೆಪಿ ವರಿಷ್ಠರು ಸ್ಪಷ್ಟ ಹೆಜ್ಜೆ ಇಡುತ್ತಿಲ್ಲ. ಇನ್ನು ಕಾದು ನೋಡುವ ತಂತ್ರದ ಪ್ರಯೋಗ ಮಾಡುತ್ತಿದ್ದಾರೆ. ಅಧ್ಯಕ್ಷ ಸ್ಥಾನ ಸಿಗುವ ಭರವಸೆಯನ್ನ ವಿಜಯೇಂದ್ರ ಹೊಂದಿದ್ರು ಬಿಜೆಪಿಯ ಮತ್ತೊಂದು ಬಣ ಇದಕ್ಕೆ ವಿರೋಧ ಸೂಚಿಸುತ್ತಿದೆ. ಒಂದು ವೇಳೆ ವಿರೋಧಗಳಿಗೆ ಬಗ್ಗಿ ಬೇರೊಬ್ಬರಿಗೆ ಅಧ್ಯಕ್ಷ ಸ್ಥಾನ ನೀಡಿದ್ರೆ ಅದು ಬಿಜೆಪಿಯ ಮೇಲೆ ಪರಿಣಾಮ ಬೀರಲಿದೆ. ಹಾಗಂತ BY Vijayendra ಅವರನ್ನೇ ಮುಂದುವರಿಸಿದ್ರೆ ಭಿನ್ನ ಗುಂಪುಗಳ ವಿರೋಧ ಮತ್ತಷ್ಟು ತೀವ್ರಗೊಳ್ಳಲಿದೆ. ಹಾಗಾಗಿ ಹೈಕಮಾಂಡ್ ನಾಯಕರು ಯಾವ ಹೆಜ್ಜೆ ಇಡ್ತಾರೆ ಅನ್ನೋದು ಭಾರಿ ಕುತೂಹಲ ಕೆರಳಿಸ್ತಿದೆ.
ಬಿಜೆಪಿಯಲ್ಲಿನ ಬೆಂಕಿಗೆ ಪೆಟ್ರೋಲ್ ಸುರಿದ BK Hariprasad. ಅಪ್ಪ ಮಕ್ಕನ ಜಾತಕ ಬಿಚ್ಚಿಟ್ರು BK Hariprasad. ಹೌದು ವೀಕ್ಷಕರೇ, ಇತ್ತೀಚೆಗೆ BK Hariprasad ಅವರನ್ನ ಹಿಂಬಾಗಿಲ ಮೂಲಕ ವಿಧಾನಸಭೆ ಪ್ರವೇಶಿಸಿದ್ದಾರೆ ಅಂತೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಟೀಕೆ ಮಾಡಿದ್ರು. ಇದಕ್ಕೆ ಕೆರಳಿ ಕೆಂಡವಾಗಿರೋ BK Hariprasad ಬಿಜೆಪಿಯ ಅಪ್ಪ ಮಗನ ಜಾತಕ ಬಿಚ್ಚಿಟ್ಟಿದ್ದಾರೆ. ಈ ಬಗ್ಗೆ ಫೇಸ್ಬುಕ್ ನಲ್ಲಿ ಪೋಸ್ಟ್ ಮಾಡಿರೋ ಅವರು, ಬಿಜೆಪಿಯಲ್ಲಿ ಕಾರ್ಯಕರ್ತ ಸ್ಥಾನವೇ ಮುಖ್ಯ ಅನ್ನೋದಾದ್ರೆ ಪೇಮೆಂಟ್ ಸೀಟ್ ಪಡೆದು ರಾಜ್ಯಾಧ್ಯಕ್ಷ ಸ್ಥಾನ ಗಿಟ್ಟಿಸಿಕೊಂಡಿದ್ದು ಯಾಕೆ ವಿಜಯೇಂದ್ರ ಅವರೇ? ಗಲಿಬಿಲಿಯಾಗಬೇಡಿ, ಇದು ನಾನು ಮಾಡುತ್ತಿರುವ ಆರೋಪವಲ್ಲ, ನಿಮ್ಮದೇ ಪಕ್ಷದ ನಾಯಕರು ಕೊಡುತ್ತಿರುವ ಬಿರುದು ಬಾವಲಿಗಳು. ನಾನು ಹಿಂಬಾಗಿಲಿನಿಂದ ವಿಧಾನಸಭೆಗೆ ಪ್ರವೇಶ ಮಾಡಿದ್ದು ನಿಜವೇ ಆಗಿದ್ರೆ ನಿಮ್ಮ ತಂದೆ BS Yediyurappa ನವರು ಶಿಕಾರಿಪುರದಲ್ಲಿ ಸೋತು ಸುಣ್ಣವಾಗಿ 2000ದಿಂದ 2004ರವರೆಗೆ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದು ಹಿಂಬಾಗಿಲಿನಿಂದಲೋ ಅಥವಾ ಶೋಭಾ ಯಾತ್ರೆಯ ಮೂಲಕವೋ ಅನ್ನೋದನ್ನ ರಾಜ್ಯದ ಜನತೆಗೆ ತಿಳಿಸಿ ಅಂತೇಳಿ ಕುಟುಕಿದ್ದಾರೆ. ಇಲ್ಲಿ BK Hariprasad ಅವರು ಆರೋಪಿಸಿದಂತೆ BY Vijayendra ಹೈಕಮಾಂಡ್ಗೆ ದುಡ್ಡು ಕೊಟ್ಟು ರಾಜ್ಯಾಧ್ಯಕ್ಷರಾದ್ರ. ಇಂಥ ದುಡ್ಡು BY Vijayendra ಅವರಿಗೆ ಏನಿತ್ತು? ಅಡ್ಡದಾರಿಯಲ್ಲಿ ಆಪರೇಷನ್ ಕಮಲ ಮಾಡಿ ಅಧಿಕಾರ ಹಿಡಿದಂತೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ BSY ಹಣ ಕೊಟ್ಟು ತಮ್ಮ ಮಗನಿಗೆ ಕೊಡಿಸಿದ್ರ ಅನ್ನೋ ಅನುಮಾನ ಮೂಡುತ್ತಿದೆ. ಇನ್ನ ಇಷ್ಟಕ್ಕೆ ನಿಲ್ಲದ BK Hariprasad ತಮ್ಮ ಫೇಸ್ಬುಕ್ ಪೇಜ್ ನಲ್ಲಿ ಮತ್ತೊಂದಿಷ್ಟು ಅಂಶಗಳನ್ನ ಕೋಟ್ ಮಾಡಿದ್ದಾರೆ. ಬಿಜೆಪಿ ಪಕ್ಷದ ಶಿಸ್ತು ಸಂಸ್ಕಾರದ ಬಗ್ಗೆ ಮಾತನಾಡಲು ಪದಗಳು ಸಾಲವು. ನಿಘಂಟು ಗ್ರಂಥಾಲಯಗಳನ್ನೇ ಸಂಶೋಧಿಸಬೇಕು. ನಿಮ್ಮ ಪಕ್ಷದ ಶಿಸ್ತು, ನಿಮ್ಮ ಕುಟುಂಬದ ತ್ಯಾಗ ಬಲಿದಾನ, ಹೊಂದಾಣಿಕೆ ರಾಜಕೀಯದ ಬಗ್ಗೆ ಇತ್ತೀಚೆಗೆ ದಾವಣಗೆರೆಯಲ್ಲಿ ಕೇಂದ್ರದ ಮಾಜಿ ಸಚಿವ GM Siddeshwar ಜನ್ಮದಿನದ ಕಾರ್ಯಕ್ರಮದಲ್ಲಿ ನಿಮ್ಮ ಪಕ್ಷದ ಅತಿರಥ ಮಹಾರಥರು ಆಡಿ ಹೊಗಳಿದ್ದಾರೆ. ಸಾಧ್ಯವಾದ್ರೆ ಕೇಳಿ ಅಂತೇಳಿ ಅಪ್ಪ ಮಗನಿಗೆ ಕುಟುಕಿದ್ದಾರೆ. ಜೊತೆಗೆ ಮಹಾಭಾರತದ ಕತೆಗಳನ್ನ ಹೇಳಿ ಕೈಗೆ ದೊಣ್ಣೆ ಕೊಟ್ಟು ಬಳಸಿಕೊಳ್ಳಬೇಡಿ. ಧರ್ಮರಾಯನಂತೆ ಆಸ್ತಿ ಅಧಿಕಾರಕ್ಕಾಗಿ ದ್ರೌಪದಿಯನ್ನೇ ಜೂಜಿನಲ್ಲಿಡುವ ಸಂಸ್ಕೃತಿ ಕಾಂಗ್ರೆಸ್ ಪಕ್ಷದಲ್ಲಂತೂ ಇಲ್ಲ. ನಿಮಗೂ ಅಂತ ದಾರಿದ್ರ್ಯ ಬರದೇ ಇರ್ಲಿ. ಮಹಿಳೆಯರಿಗೆ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷೆಯನ್ನಾಗಿಯೂ ದೇಶದ ಮೊದಲ ಪ್ರಜೆಯಾಗಿಯೂ ನೀಡಿದ ಪರಂಪರೆ ಇದೆ. ಇತಿಹಾಸವೇ ಗೊತ್ತಿಲ್ಲದೆ ಎಳಸು ರಾಜಕಾರಣಿ ಎಂದು ಸಾಬೀತುಪಡಿಸಿಕೊಳ್ಳಬೇಡಿ ಅಂತೇಳಿ BY Vijayendra ಅವರ ವಿರುದ್ಧ BK Hariprasad ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಇನ್ನ ಇಷ್ಟಕ್ಕೆ ನಿಲ್ಲದ BK Hariprasad ಅಷ್ಟಕ್ಕೂ ಮಹಿಳೆಯರ ಬಗ್ಗೆ ಬೊಗಳೆ ಬಿಡುತ್ತಾ ಅನಗತ್ಯ ಮಾನ ಹರಾಜು ಮಾಡಿಕೊಳ್ಳಬೇಡಿ. ನಿಮ್ಮ ಪಕ್ಷದ ನಾಯಕರು, ಜನಪ್ರತಿನಿಧಿಗಳು ಮಹಿಳಾ ರಾಜಕಾರಣಿಗಳನ್ನ ಉನ್ನತ ಅಧಿಕಾರಿಗಳಿಗೆ ನೀಡಿದ ಗೌರವವನ್ನ ರಾಜ್ಯದ ಜನ ನೋಡಿದ್ದಾರೆ. ನಾನು ಕ್ಷಮೆ ಕೇಳುವುದು ನಂತರದ್ದು. ಮೊದಲು ಪೋಸ್ಕೋ ಕೇಸ್ನಲ್ಲಿ ಜಾಮೀನಿನ ಮೇಲೆ ಹೊರಗಿರುವ ನಿಮ್ಮ ತಂದೆಯವರ ಕ್ಷಮೆ ಕೇಳಿಸಿ ಪಾಪ ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ ಅಂತೇಳಿ BK Hariprasad ಕುಟುಕಿದ್ದಾರೆ. ಹಾಗಾದ್ರೆ BSY ಮತ್ತು BY Vijayendra ಅವರ ರಾಜಕಾರಣದ ಬಗ್ಗೆ BK Hariprasad ಮಾಡಿರುವ ಈ ಗಂಭೀರ ಆರೋಪಗಳ ಬಗ್ಗೆ ನೀವೇನಂತೀರಾ? ಬಿಜೆಪಿ ಹೈಕಮಾಂಡ್ ಅನ್ನ ಯಡಿಯೂರಪ್ಪ ಯಾಮಾರಿಸಿ ತಮ್ಮ ಪುತ್ರನಿಗೆ ಪೇಮೆಂಟ್ ಸೀಟನ್ನ ತಂದುಕೊಟ್ಟಿದ್ದಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.